ಉಲ್ಲೂರುಪೇಟೆ ಹಾಲಿನ ಡೇರಿ ಪ್ರಾರಂಭೋತ್ಸವ. ಶಿಡ್ಲಘಟ್ಟ ನಗರದ ಉಲ್ಲೂರುಪೇಟೆಯಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಡೈರಿ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಮಾತನಾಡಿ, ನಗರದ ಉಲ್ಲೂರುಪೇಟೆಯಲ್ಲಿ ಹಾಲು ಉತ್ಪಾದನೆ ಮಾಡುವ ರೈತರು ಇದ್ದು, ಹೈನುಗಾರಿಕೆಗೆ ತೊಡಗಿಸಿಕೊಂಡು ಜೀವನವನ್ನು ಸಾಗಿಸುತ್ತಿದ್ದಾರೆ. ಇಲ್ಲಿನ ರೈತ ಕುಟುಂಬಗಳಿಗೆ ಹಾಲಿನ ಡೇರಿ ಅವಶ್ಯಕತೆ ಇದೆ ಎಂದು ಮನಗಂಡು ಹಲವಾರು ಮುಖಂಡರ ಪ್ರಯತ್ನ ಮತ್ತು ಶ್ರಮದಿಂದ ನೂತನ ಹಾಲಿನ ಡೇರಿ ಪ್ರಾರಂಭೋತ್ಸವ ಮಾಡಲಾಗಿದೆ. ಕಳೆದ ಹಲವು ದಿನಗಳ ಹಿಂದೆ ಡೇರಿಗೆ ಚುನಾವಣೆ ಸಹ ನಡೆದು ಅಧ್ಯಕ್ಷರು ಆಯ್ಕೆಯಾಗಿದ್ದಾರೆ. ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯ ನಿರ್ದೇಶಕರು ಒಟ್ಟಾಗಿ ಕೆಲಸ ಮಾಡಿ ಈ ಸಂಘವನ್ನ ಮುಂದಿನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವ ಮೂಲಕ ಹಾಲು ಉತ್ಪಾದಕ ರೈತರ ಹಿತವನ್ನ ಕಾಪಾಡುವಂತಹ ಕೆಲಸ ಆಗಬೇಕು ಅಂದರು. ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರೇಗೌಡ ಮಾತನಾಡಿ, ಶಿಡ್ಲಘಟ್ಟ ನಗರದ 13ನೇ ವಾರ್ಡ್ ಉಲ್ಲೂರುಪೇಟೆಯಲ್ಲಿ ಹಾಲಿನ ಡೇರಿ ಸ್ಥಾಪನೆ ಮಾಡಿರೋದ್ರಿಂದ ಇಲ್ಲಿನ ಮತ್ತು ಸುತ್ತಮುತ್ತಲಿನ ಹಾಲು ಉತ್ಪಾದಕರಿಗೆ ಅನುಕೂಲವಾಗಿದೆ. ಸಿಲ್ಕ್ ಸಿಟಿಯಲ್ಲಿ ಮಿಲ್ಕ್ ಡೇರಿ ಪ್ರಾರಂಭವಾಗಿರೋದು ಸಂತಸದ ವಿಷಯ. ಡೈರಿ ಇದ್ರೆ ರೈತರಿಗೆ ಎಲ್ಲ ರೀತಿಯ ಅನುಕೂಲತೆ ಸಿಗುವ ಮೂಲಕ ರೈತರು ನೆಮ್ಮದಿಯಾಗಿ ಜೀವನ ಸಾಗಿಸಲು ಪ್ರಮುಖ ಪಾತ್ರ ವಹಿಸುತ್ತಿದೆ ಅಂತ ಹೇಳಿದರು. ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಪುರುಷೋತ್ತಮ್, ಮಾಜಿ ಶಾಸಕ ರಾಜಣ್ಣ, ಸಿಕಲ್ ಆನಂದಗೌಡ, ಪಿಎಸ್ಐ ವೇಣುಗೋಪಾಲ್, ನರೇಶ್ ಚಾತುರ್ಯ, ಕಾರ್ಯದರ್ಶಿ ಶ್ರೀನಿವಾಸ್, ಉಪಾಧ್ಯಕ್ಷ ತೇಜಸ್, ನಿರ್ದೇಶಕರುಗಳಾದ ಕಿರಣ್ ಕುಮಾರ್, ನಾರಾಯಣಸ್ವಾಮಿ, ರಾಜ್ಕುಮಾರ್, ಮುನಿರೆಡ್ಡಿ, ವೇಣುಗೋಪಾಲ್, ಮಳ್ಳೂರಯ್ಯ, ಭರತ್, ಮಧು, ಆನಂದ್, ಗ್ಯಾಸ್ ಭರತ್, ನಟರಾಜ್, ರಮೇಶ್, ಮಂಜುಳಾ, ಅಶ್ವಥಮ್ಮ, ನಳಿನಿ, ನಾಗರಾಜ್, ಡಿಎಂ ಕಿರಣ್ ಕುಮಾರ್, ಅಂಬಾರಿ ಮಂಜುನಾಥ್, ಮದನ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಪೇಟೆ ನಗರ ಪ್ರದೇಶ ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ಒಂದು ಪ್ರಮುಖವಾದಂಥ ಒಂದು ಗ್ರಾಮ. ಈಗೆಲ್ಲ ನಗರೀಕರಣ ಆಗಿದೆ. ಅದರಲ್ಲೂ ಸಹ ಹಾಲು ಉತ್ಪಾದನೆ ಮಾಡೋಂಥ ರೈತರು ಇನ್ನೂ ಸಹ ಇಲ್ಲಿ ಉಳ್ಕೊಂಡು ಹೈನುಗಾರಿಕೆ ತೊಡಗಿಕೊಂಡು ಜೀವನನ ಸಾಗಿಸ್ತಾರಂಥ ರೈತ ಕುಟುಂಬಗಳಿಗೆ ಇಲ್ಲಿನ ಡೈರಿ ಅವಶ್ಯಕತೆ ಇದೆ ಅಂತೇಳಿ ಮನಗಂಡು ಹಲವಾರು ಮುಖಂಡರ ಪ್ರಯತ್ನ ಶ್ರಮದಿಂದ ಇವತ್ತಿನ ದಿನ ಇಲ್ಲಿ ಹಾಲಿನ ಡೈರಿ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಕಳೆದ ಹಲವಾರು ದಿನಗಳಿಂದ ಚುನಾವಣೆಯೂ ಸಹ ನಡೆದಿತ್ತು. ಒಂದು ಹೊಸದಾಗಿ ಬಾಡಿನೂ ಸಹ ಆಗಿರ್ತದೆ. ಅದಕ್ಕೆ ಅಧ್ಯಕ್ಷರು ಪುರುಷೋತ್ತಮರು, ಉಪಾಧ್ಯಕ್ಷ ತೇಜಸ್ ಅವರು ಮತ್ತು ಎಲ್ಲ ಆಡಳಿತ ಮಂಡಳಿ, ಎಲ್ಲ ನಿರ್ದೇಶಕರು ಒಟ್ಟಾಗಿ ಇಲ್ಲಿ ಕೆಲಸನ ಮಾಡಿ ಈ ಹಾಲು ಉತ್ಪಾದಕ ಸಂಘನ ಮುಂದಿನ ಅಭಿವೃದ್ಧಿ ಪಥದತ್ತ ತಗೊಂಡೋಗುವಂಥದ್ದು ಮತ್ತು ಎಲ್ಲ ಹಾಲಾಕಂಥ ರೈತರ ಒಂದು ಹಿತನ ಕಾಪಾಡೋಂಥ ಕೆಲಸನೂ ಸಹ ಅವರ ಜವಾಬ್ದಾರಿಯಾಗಿದ್ದು, ಎಲ್ಲರೂ ಸಹ ಒಟ್ಟಾಗಿ ಕೆಲಸ ಮಾಡಿ ಈ ಸಂಘನ ಅಭಿವೃದ್ಧಿ ಪಡಿಸಲಿ ಅಂತೇಳಿ ನಾನು ಈ ಸುಸಂದರ್ಭದಲ್ಲಿ ಶುಭ ಹಾರೈಸಿ ಅವ್ರಿಗೆಲ್ರಿಗೂ ಸಹ ಒಳ್ಳೆಯದಾಗಲಿ. ರೈತರ ಹಿತದೃಷ್ಟಿಯಿಂದ ಈ ಸಂಘ ಇಲ್ಲಿ ಅವಶ್ಯಕತೆ ಆಗಿತ್ತು, ಅದು ಮುಂದುವರ್ಕೊಂಡು ಹೋಗಲಿ ಅಂತೇಳಿ ನಾನು ಅವ್ರಿಗೆಲ್ರಿಗೂ ಸಹ ಶುಭ ಹಾರೈಸ್ತೇನೆ.
ಇರಿ ಸರ್, ಇರಿ ಸರ್. Okay sir.
ಈ ದಿನ ನಮ್ಮ ಶಿಡ್ಲಘಟ್ಟ ನಗರದಲ್ಲಿ 13ನೇ ವಾರ್ಡಲ್ಲಿ ಒಂದು ಡೈರಿ ಓಪನ್ ಇವತ್ತು ಮಾಡಿರ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಸುತ್ತಮುತ್ತಲು ಇರ್ತಕ್ಕಂಥ ಎಲ್ಲ ರೈತರಿಗೂ ಅನುಕೂಲ ಆಗಿದೆ. ಈ ಒಂದು ನಮ್ಮ ಸಿಲ್ಕ್ ಸಿಟಿ ಅಂತಲೇ ಇದೆ, ಸಿಲ್ಕ್ ಸಿಟಿ ಮತ್ತು ಅದ್ರ ಜೊತೆಗೆ ಈಗ ಮಿಲ್ಕ್ ಸಿಟಿ. ಈ ನಮ್ಮ ಎಲ್ಲ ಇರ್ತಕ್ಕಂಥ ರೈತರಿಗೆ ಇವತ್ತು ಹಾಲು ಶೇಖರಣೆ ಮಾಡಿ ಇದು ಮಾಡ್ತಕ್ಕಂಥ ಡೈರಿ ಮಾಡ್ತಕ್ಕಂಥ ಅನುಕೂಲ ಮಾಡಿದ್ದಾರೆ. ಇಲ್ಲಿರ್ತಕ್ಕಂಥ ನಮ್ಮೆಲ್ಲ ಕಾರ್ಯಕರ್ತರಿಗೆ, ನಮ್ಮ ಇರ್ತಕ್ಕಂಥ ನಮ್ಮ ಲೀಡರ್ಗಳಿಗೆ, ಇಲ್ಲಿರ್ತಕ್ಕಂಥ ವಾಸ ಆಗಿರ್ತಕ್ಕಂಥ ಎಲ್ಲ ರೈತರಿಗೆ ಒಳ್ಳೆಯದಾಗಲಿ ಅಂತ ಶುಭ ಕೋರ್ತೇನೆ.
ಏನಿವತ್ತು ಉಲ್ಲೂರುಪೇಟೆಯಲ್ಲಿ ನೂತನವಾಗಿ ಹಾಲು ಉತ್ಪಾದಕರ ಸಂಘ ಉದ್ಘಾಟನೆ ಮಾಡಿದ್ರಿ. ಇದರ ಉದ್ದೇಶ ಇಷ್ಟೇ, ನಮ್ಮ ಈ ಭಾಗದಲ್ಲಿ ಹೈನುಗಾರಿಕೆ ತುಂಬ ಅಧಿಕವಾಗಿತ್ತು. ಆದರೂ ಕೂಡ ಇಲ್ಲಿ ಒಂದು ಹಾಲಿನ ಡೈರಿ ಕೊರತೆ ಇದೆ ಅಂತ ಮನಗೊಂಡಂತಹ ನಮ್ಮೆಲ್ಲ ಸಮಾನ ಮನಸ್ಕರು ಒಂದು ಹಾಲಿನ ಡೈರಿ ಮಾಡಬೇಕು ಅಂತ 6-7 ತಿಂಗಳಿಂದ ಕೂಡ ಪ್ರಯತ್ನ ಮಾಡಿದ್ವಿ. 6-7 ತಿಂಗಳ ಹಿಂದ್ಗಡೆನೆ ಇಲ್ಲೊಂದು ಚುನಾವಣೆ ಮುಖಾಂತರ ಒಂದು ಬಾಡಿ ಇದಾಗಿ ಹಾಲಿನ ಡೈರಿ ಉದ್ಘಾಟನೆ ಮಾಡಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ನಾವೆಲ್ಲ ಸಮಾನ ಮನಸ್ಕರು ನಮ್ಮೆಲ್ಲ ಆಡಳಿತ ಮಂಡಳಿಯ ಪರವಾಗಿ ಇವತ್ತು ಒಂದು ಡೈರಿ ಉದ್ಘಾಟನೆ ಮಾಡಿದ್ದೀವಿ. ಈ ಉದ್ಘಾಟನೆಗೆ ಜಾತ್ಯತೀತವಾಗಿ ಹಾಗೂ ರಾಜಕೀಯಾತೀತವಾಗಿ ಎಲ್ರಿಗೂ ಆಹ್ವಾನ ಕೊಟ್ಟಿದ್ದೀವಿ. ಎಲ್ಲ ಗಣ್ಯರು ಕೂಡ ಒಬ್ಬೊಬ್ಬರಾಗಿ ಬಂದು ನಮ್ಮ ಹರಸಿ ಹೋಗ್ತಿದ್ದಾರೆ.
ಬೆಳಗ್ಗೆಯಿಂದ ಹಾಲು ಹೋಯ್ತಣ್ಣ ಇವತ್ತು?
ಬೆಳಗ್ಗೆ ಇವತ್ತು ರೈತರ ಮುಖಾಂತರ ಹಾಲನ್ನು ಅಳ್ಕೊಂಡ್ವಿ. ಇವತ್ತು 186 ಲೀಟರ್ ಹಾಲು ಸಂಗ್ರಹ ಆಗಿದೆ. ಇನ್ನೂ ಇದು ಹೆಚ್ಚಿನವಾಗಿ ಅಭಿವೃದ್ಧಿಯಾಗಿ ನಾವು ಡೈರಿ ಅಭಿವೃದ್ಧಿಯ ಪಥದತ್ತ ಹೋಗಬೇಕು ಅಂತ ಒಂದು ಆಶಯವನ್ನು ವ್ಯಕ್ತಪಡಿಸ್ತೀವಿ.
ಇಷ್ಟು ದಿನ ಎಲ್ಲಿ ಹೋಗ್ತಾ ಇದ್ರು ನಾಲ್ಕಕ್ಕೆ?
ಇಷ್ಟು ದಿವಸ ಇಲ್ಲಿನ ರೈತ ಭಾಗದವರು ನಲ್ಲಿ ಮರದನಹಳ್ಳಿಗೆ ಮತ್ತು ವೀರಾಪುರಕ್ಕೆ, ಇಬ್ಲೂಡಿಗೆ ಕೊಂಡೊಯ್ದು ಹೋಗ್ತಾ ಇದ್ರು. ಈಗ ಇಲ್ಲಿ ಡೈರಿ ಆಗಿರೋದ್ರಿಂದ ಇಲ್ಲಿನ ಎಲ್ಲ ರೈತರ ಜನಾಂಗಕ್ಕೆ ಒಂದು ಅನುಕೂಲ ಆಗಿದೆ. ಎಲ್ಲರೂ ಹರ್ಷವನ್ನು ವ್ಯಕ್ತಪಡಿಸ್ತಿದ್ದಾರೆ.
ಉತ್ಪಾದಕರ ಸಂಘ, ನೂತನ ಹಾಲು ಉತ್ಪಾದಕರ ಸಂಘವನ್ನು ಉದ್ಘಾಟನೆ ಮಾಡಿದ್ದೀವಿ. ಅದು ಈ ಎಲ್ಲ ಸದಸ್ಯರು ಮತ್ತು ಉಲ್ಲೂರುಪೇಟೆ ಗ್ರಾಮಸ್ಥರ ಕೋರಿಕೆ ಮೇರೆಗೆ ಮತ್ತು ಈ ಗ್ರಾಮಸ್ಥರಿಗೆ ಅನುಕೂಲ ಆಗಲಿ ಅನ್ನೋ ರೀತಿಯಲ್ಲಿ ಏನು ಸಂಜೆ ಹೊತ್ತು ಆಗಲಿ, ಬೆಳಗ್ಗೆ ಹೊತ್ತಾಗಲಿ, ಮಳೆಗಾಲದಲ್ಲಿ ಮತ್ತು ಸಂಜೆ ಕಾಲದಲ್ಲಿ ಹಾಲು ಸರಬರಾಜು ಮಾಡ್ತೀವಿ.
ಈ ಭಾಗದ ಜನಗಳೇ ನಮಗೆ ತೊಂದರೆ ಆಗ್ತದೆ ಅಂತ ನಮ್ಮಲ್ಲಿ ಬಂದು ಕೇಳ್ಕೊಂಡ ಸಂದರ್ಭದಲ್ಲಿ ನಾವುಗಳು ಸಹ ಇದಕ್ಕೆ ಕೈ ಜೋಡಿಸಿ ಎಲ್ಲ ಸದಸ್ಯರ ಇದರಿಂದ ನಾವು ಇಲ್ಲಿ ಒಂದು ಸಂಘವನ್ನು ಈ ದಿನ ಉದ್ಘಾಟನೆ ಮಾಡಿದ್ದೀವಿ. ಈಗ ನಾವೇನು ಮುಂದೆ ಈ ಸಂಘನ ಈ ಸದಸ್ಯರೆಲ್ಲ ಸೇರಿ ಒಳ್ಳೆಯ ಗುಣಮಟ್ಟದ ಹಾಲನ್ನ ಸಂಘಕ್ಕೆ ಪೂರೈಸೋದ್ರ ಮುಖಾಂತರ ಸಂಘವನ್ನು ಅಭಿವೃದ್ಧಿ ಪಥದ ಮುಂದೂಡಲಿ ಮತ್ತು ಸದಸ್ಯರು ಸಹ ಗುಣಮಟ್ಟದ ಹಾಲಿನ ಸರಬರಾಜಿನೊಂದಿಗೆ ಉತ್ತಮ ರೇಟನ್ನು ಸಹ ಪಡೆದುಕೊಂಡು ತಾವುಗಳು ಸಹ ಆರ್ಥಿಕವಾಗಿ ಬಲಗೊಳ್ಳಲಿ ಅಂತ ಹೇಳ್ಬಿಟ್ಟು ನಾನು ಎರಡು ಮಾತು.